ಹೆಲಿಕಾಪ್ಟರ್ ಮೂಲಕ ಇವು ಪುಷ್ಪಾರ್ಚನೆ ಮಾಡಕ್ಕೆ ಬರ್ತಾ ಇದ್ದಾರೆ. ಏನನ್ಸುತ್ತೆ ಸರ್?
ನನ್ನ ಜನ್ಮಭೂಮಿ ರಾಮನಗರ ಜಿಲ್ಲೆ ಆದರೆ ನನ್ನ ಕರ್ಮಭೂಮಿ ಬಾಗಲಕೋಟೆ ಜಿಲ್ಲೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷವಾಗಿ ಸಿದ್ದನಕೊಳ್ಳ. ಅದಕ್ಕಿಂತ ಹೆಚ್ಚಿನ ವಿಶೇಷವಾಗಿ ನನ್ನ ಸಹೋದರರಾದಂಥ ಸ್ವಾಮೀಜಿಯವರು, ಅವ್ರನ್ನ ಎರಡನೇ ವೀರೇಂದ್ರ ಹೆಗ್ಗಡೆ ಅಂತ ಆ ರೂಪದಲ್ಲಿ ನೋಡ್ತಾ ಇದ್ದೀನಿ ನಾನು. ಈ ಕ್ಷೇತ್ರಕ್ಕೆ ನಾನು ಪ್ರತಿ ವರ್ಷ ಸಂಕ್ರಾಂತಿ ದಿನ, ಎಲ್ಲಿ ನಾನು ಎಷ್ಟೇ ವಿದೇಶದಲ್ಲಿದ್ದರೂ ಸಹ ಪ್ರತಿ ವರ್ಷ ಸಂಕ್ರಾಂತಿ ದಿನ ನಾನು ಶ್ರೀ ಕ್ಷೇತ್ರಕ್ಕೆ ಬರ್ತೀನಿ ಅಂತ ನಿಮ್ಗಳೆಲ್ರಿಗೂ ಮಾತು ಕೊಟ್ಟಿದ್ದೆ. ಆ ಥರ ನಡ್ಕೊಂಡಿದ್ದೀನಿ, ಮುಂದೆನೂ ನಡ್ಕೊಳ್ತಾ ಇದ್ದೀನಿ. ನನಗೆ ಇಲ್ಲಿ ಬಂದು ಹೋದಾಗ ಇಲ್ಲಿನ ಆಚಾರ ವಿಚಾರಗಳು ಮತ್ತು ಆಮೇಲೆ ಇಲ್ಲಿರ್ತಕ್ಕಂಥ ಪವಾಡಗಳು ನನ್ನ ಜೀವನದಲ್ಲಿ ಬದಲಾವಣೆಗಳು ತರ್ತಾ ಇದೆ. ಜೊತೆಗೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ, ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗಲಿ ಅಂತ ಕೇಳ್ತೀನಿ, ನಾಡಿನ ದೇಶದ ಎಲ್ಲ ಜನತೆಗೂ ಒಳಿತಾಗಬೇಕು ಅಂತ ನಾನು ಕೇಳುವಂಥದ್ದು. ನನ್ನ ಸ್ವಂತಕ್ಕೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ ನಾನು ಶ್ರೀ ಕ್ಷೇತ್ರಕ್ಕೆ ಬಂದು ಇಲ್ಲಿ ನಾನು ದರ್ಶನ ಪಡೆದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಸಿದ್ದಪ್ಪಾಜಿಯವರ ದರ್ಶನ ಪಡೆದು ಹೋಗುವಂಥ ಪ್ರವೃತ್ತಿ ಅಲ್ಲ. ಇಡೀ ದೇಶದಲ್ಲಿ ದೇಶ ಸುಭಿಕ್ಷೆಯಿಂದ ಇರಬೇಕು, ದೇಶದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಬರಬೇಕಾದ. ಬನ್ನಿ ಗುರುಗಳೇ, ದೇಶದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ನಾವು ಏನು ಇಲ್ಲಿ ಇವತ್ತು ಎಲ್ಲ ದೇವಸ್ಥಾನಗಳು, ಮಠ ಮಾನ್ಯಗಳು ಮತ್ತು ಪ್ರತಿಯೊಂದು ಮಂದಿರಗಳು, ಮಸೀದಿ ಎಲ್ಲ ಕಡೆ ಏನು ಹೋಗ್ತೀವಿ ಅಂತಂದರೆ ಎಲ್ರಿಗೂ ಒಳಿತಾಗಲಿ ಅಂತಲೇ ಕೇಳ್ತೀವಿ. ಹಾಗಾಗಿ ನಾನು ಮೊದಲಿಗೆ ಸಿದ್ದನಕೊಳ್ಳ ಕ್ಷೇತ್ರಕ್ಕೆ ನಾನು ಬಂದಂಥದ್ದು ನನ್ನ ಪೂರ್ವಜನ್ಮದ ಪುಣ್ಯ. ನನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಜನ್ಮಭೂಮಿ ರಾಮನಗರ ಜಿಲ್ಲೆ, ನನ್ನ ಕರ್ಮಭೂಮಿ, ಮತ್ತು ನನಗೆ ಪುನರ್ಜನ್ಮ ಕೊಡ್ತಾ ಇರ್ತಕ್ಕಂಥ ಭೂಮಿ ಬಂದು ನನಗೆ ಬಾಗಲಕೋಟೆ ಜಿಲ್ಲೆಯಿಂದ ಇದರಲ್ಲಿ ನಮ್ಮ ಇಳಕಲ್ ತಾಲೂಕು, ಹಿಂದಿನ ಹುನಗುಂದ ತಾಲೂಕು ಏನಿದೆ, ಶ್ರೀ ಕ್ಷೇತ್ರ ಸಿದ್ದನಕೊಳ್ಳದ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡು ಮತ್ತೆ ಇವತ್ತು ವಿಶೇಷವಾಗಿ ಸಿರಹಟ್ಟಿ, ಲಕ್ಷ್ಮೀಶ್ವರ, ಮುಂಡರಗಿ, ಗದಗ್, ರೋಣ, ಹುನಗುಂದ, ಇಳಕಲ್, ಬಾದಾಮಿ, ಬಾಗಲಕೋಟೆ ಮತ್ತು ತೋರಣಗಲ್, ಹೊಸಪೇಟೆ, ಹಾವೇರಿ, ಹರಿಹರ ಹಲವಾರು ಜಿಲ್ಲೆಗಳಿಂದ ಬಂದಿದ್ದಾರೆ. ಎಲ್ಲ ತಾಲೂಕುಗಳಿಂದ ಜನಗಳು ಬಂದಿದ್ದಾರೆ, ಅಭಿಮಾನಿಗಳು ಬಂದಿದ್ದಾರೆ, ಜೊತೆಗೆ ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ. ಮೊದಲಿಗೆ ಅವ್ರಿಗೆಲ್ಲ ನಾನು ಆಭಾರಿಯಾಗಿದ್ದೇನೆ. ಮತ್ತೊಮ್ಮೆ ನಿಮ್ಮಗಳ ಆಶೀರ್ವಾದ ಇರಬೇಕು. ಶ್ರೀ ಕ್ಷೇತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪವಾಡಗಳು ನಡೆದು ಇನ್ನೂ ಲಕ್ಷಾಂತರ ಜನ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು, ಆಶೀರ್ವಾದ ಸಿಗಬೇಕು, ಇಲ್ಲಿಂದ ನಡೀತಕ್ಕಂಥ ಪವಾಡಗಳು ಇಡೀ ವಿಶ್ವದಲ್ಲಿ ಗೊತ್ತಾಗಬೇಕು ಅನ್ನುವಂಥದ್ದು ನನ್ನ ಅಭಿಲಾಷೆ. ಮತ್ತೊಮ್ಮೆ ನನ್ನ ಜೊತೆಗೆ ಇವತ್ತು ನನ್ನ ಅತ್ಯಾಪ್ತ ಗುರುಗಳಾದಂಥ ಡಾಕ್ಟರ್ ಹನುಮಂತ್ ಮಳಲಿಜಿಯರವರು ಬಂದಿದ್ದಾರೆ. ಅವರು ನನ್ನ ಜೊತೆ ಬೆಂಗಳೂರಿನಿಂದಲೇ ಬಂದಿದ್ದಾರೆ. ನಾವು ಅವ್ರು ಬಂದಾಗ ಅವ್ರು ಬರಬೇಕು ಅಂತ ಕೇಳ್ಕೊಂಡಿದ್ದು, ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ. ಇನ್ನೊಮ್ಮೆ ನನ್ನ ಆತ್ಮೀಯರು ಅಂತಂದರೆ ಪಕ್ಷ ಯಾವುದೇ ಇರ್ಬೋದು, ಏನೇ ಇರ್ಬೋದು, ಅದರಲ್ಲಿ ನಾವು ರಾಜಕಾರಣ ಮಾಡಲಿಕ್ಕೆ ನಾನು ಫಸ್ಟ್ ಆಫ್ ಆಲ್ ನಾನು ಲಾಸ್ಟಿಗೆ ಹೋದ ವರ್ಷವೂ ಹೇಳಿದ್ದೀನಿ ನಿಮಗೆ, ನಾನು ರಾಜಕಾರಣ ಮಠಗಳಲ್ಲಿ, ಮಂದಿರಗಳಲ್ಲಿ ರಾಜಕಾರಣ ಮಾಡೋದಿಲ್ಲ. ನಾವೇನಿದ್ರು ಎಲ್ಲರನ್ನು ಸಮಾನವಾಗಿ ಕಾಣ್ತಕ್ಕಂಥದ್ದು. ಇಲ್ಲಿನ ಹುನಗುಂದ ಕ್ಷೇತ್ರದ ಶಾಸಕರಾದಂಥ ವಿಜಯಾನಂದ್ ಕಾಶಪ್ಪನವರು ಬೇರೆ ಪಕ್ಷ ಇರ್ಬೋದು, ನಾನು ಬೇರೆ ಪಕ್ಷ ಇರ್ಬೋದು, ಆದರೆ ನಾವಿಬ್ಬರು ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ನಮ್ಮ ಅವರ ಒಡನಾಟ ಅವರ ತಂದೆ ಕಾಲದಿಂದನೂ ಚೆನ್ನಾಗಿದೆ. ಎಸ್ ಆರ್ ಕಾಶಪ್ಪನವರು ಮತ್ತು ಅವರ ಕಾಶಪ್ಪನವರ ಧರ್ಮಪತ್ನಿಯವರು ಇರ್ಬೋದು, ಮತ್ತು ಈಗ ನಮ್ಮ ವಿಜಯಾನಂದ್ ಕಾಶಪ್ಪನವ್ರ ಧರ್ಮಪತ್ನಿಯವರು ವೀಣಾ ಕಾಶಪ್ಪನವರು ಇರ್ಬೋದು, ಎಲ್ಲರೂ ಸಹ ನಮಗೆ ಬೆನ್ನೆಲುಬಾಗಿ ಶ್ರೀ ಕ್ಷೇತ್ರಕ್ಕೆ ನಿಂತಿದ್ದಾರೆ. ಜೊತೆಗೆ ನನ್ನ ಆತ್ಮೀಯತೆ ಇರೋದ್ರಿಂದ ನಾವು ಅವರೆಲ್ಲರೂ ಸೇರಿ ಇಲ್ಲಿ ಏನು ಶ್ರೀ ಕ್ಷೇತ್ರದಲ್ಲಿ ಏನು ಪವಾಡಗಳನ್ನ ಪಡೆದು ಏನು ನಾವು ಲೋಕ ಕಲ್ಯಾಣ ಮಾಡಬೇಕು, ವಿಜಯಾನಂದರು ಎಲ್ಲರ ಜೊತೆ ಸೇರಿ ನಾವು ಮಾಡ್ತೀವಿ ಅನ್ನುವಂಥದ್ದನ್ನ ಈ ತಮ್ಮ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ರಾಜು ಸರ್, ತಾವು ಎರಡನೇ ಬಾರಿಗೆ ಬರ್ತಾ ಇದ್ದೀವಿ ಸಿದ್ದನಕೊಳ್ಳಕ್ಕೆ. ತಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಆಗಿರೋದು ಪೂಜ್ಯರ ಆಶೀರ್ವಾದ ನಂತರ ಕೇಳ್ಕೋಬಹುದು.
2020, 21, 22 ಇಡೀ ವಿಶ್ವದಲ್ಲಿ ಏನಾಯಿತು ಅಂತ ತಮಗೆಲ್ಲ ಗೊತ್ತಿರುವಂಥದ್ದು. ಅದಾದ ನಂತರ ಈಗ ಮತ್ತೆ ನಡೀತಾನೂ ಇದೆ ಇದು, ಏನಾಗ್ತಿದೆ ಅಂತೇಳಿ ಕರೋನಾ ಇರ್ಬೋದು, ಇನ್ನೊಂದು ಇನ್ನೊಂದು ಇರ್ಬೋದು. ನಮ್ಗೆ ಇಲ್ಲಿವರೆಗೂ ಬರಲಿಕ್ಕೆ ನಮ್ಗೆ ಇವತ್ತೇನಾದ್ರು ಒಂದೊಂದು ನಮ್ಮ ರಾಜಕಾರಣದ ಪೊಸಿಷನ್ ಅಂತಲ್ಲ, ನಮ್ಮ ಆರೋಗ್ಯ ಇರ್ಬೋದು, ಮತ್ತು ಆರೋಗ್ಯ ಭಾಗ್ಯ ಇರ್ಬೋದು, ಮತ್ತು ಆಮೇಲೆ ದೇಶದಲ್ಲಿ ಇವತ್ತು ಏನಿವತ್ತು ಅಯೋಧ್ಯೆ ಇವತ್ತು ರಾಮ ಮಂದಿರ ಆಗ್ತಾ ಇದೆ, ರಿಪೀಟ್ ತ್ರೇತಾಯುಗ ನೋಡ್ತಾ ಇದ್ದೀವಿ ಅಂತಂದರೆ ಇದೆಲ್ಲವೂ ಸಹ ಈ ಥರ ಮಠ, ಮಾನ್ಯ, ಮಸೀದಿ, ಚರ್ಚ್ಗಳು ಏನೇನಿದೆ ಎಲ್ಲರೂ ಅವ್ರು ಕೇಳ್ತಕ್ಕಂಥದ್ದು ದೇಶಕ್ಕೆ ಒಳ್ಳೇದಾಗಲಿ, ಒಳಿತಾಗಲಿ ಅಂತ ಕೇಳುವಂಥದ್ದು. ಹಾಗೆ ಪಕ್ಷಾತೀತವಾಗಿ ಧರ್ಮರಹಿತವಾಗಿ ದೇಶಕ್ಕೆ ಒಳ್ಳೇದಾಗಬೇಕು, ದೇಶದ ಜನತೆ ಲೋಕ ಕಲ್ಯಾಣದಿಂದ ಇರಬೇಕು, ಶುಭಿಕ್ಷೆಯಿಂದ ಇರಬೇಕು ಅಂತೇಳಿ ನಾನಿಲ್ಲಿ ಶ್ರೀ ಕ್ಷೇತ್ರಕ್ಕೆ ಬಂದು ನಾನಿಲ್ಲಿ ಒಂದು ಹರಕೆನ ಮಾಡ್ಕೊಂಡಿದ್ದೀನಿ. ಪ್ರತಿ ವರ್ಷ ಅದನ್ನು ನಾನು ನಿಮ್ಮ ಎಲ್ಲರ ಸಹಕಾರದಿಂದ, ಪೊಲೀಸ್ ಇಲಾಖೆಯವ್ರ ಸಹಕಾರದಿಂದ, ಮಾಧ್ಯಮ ಇಲಾಖೆಯವರು, ಮಾಧ್ಯಮದವರು ನಿಮ್ಮ ಮುಂದೆ, ಮತ್ತೆ ಆಮೇಲೆ ನನ್ನ ಸ್ವಾಮೀಜಿಯವರ ಆಶೀರ್ವಾದದಿಂದ ಖಂಡಿತ ನನಗೆಲ್ಲ ಒಳ್ಳೇದಾಗ್ತಿದೆ, ಮುಂದೆನೂ ಒಳಿತಾಗುತ್ತೆ. ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ನಾನು ಕೇಳ್ತೀನಿ ಮಾಧ್ಯಮ ಮಿತ್ರರಲ್ಲಿ.
ನಾನು ಹಣ ಇದ್ದು ಮಠ ಇರ್ಬೋದು, ಧಾರ್ಮಿಕ ಕ್ಷೇತ್ರಗಳಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಹಣ ಇದ್ದಾಗ ಒಂದು ರೀತಿ ಕಾಣುವಂಥದ್ದು, ಹಣ ಇಲ್ಲದೇ ಇದ್ದಾಗ ಒಂದು ರೀತಿ ಕಾಣುವಂಥದ್ದು. ಆದರೆ ಇಲ್ಲ, ಆಗಲ್ಲ. ಬಡವ ಬಲ್ಲಿದ ಇಲ್ಲ, ಜಾತಿ ಭೇದ ಇಲ್ಲ, ರಾಜಕಾರಣ ಇಲ್ಲ, ಧರ್ಮ ಇಲ್ಲ. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಕಳೆದ ಬಾರಿ ಹೇಳಿದ್ದು ನನಗೆ ಪ್ರತಿನಿತ್ಯ ನಾನು ಮಲಗಬೇಕಾದ್ರೆ ದೇವರನ್ನ ನೆನಿತೀನಿ ಇಲ್ವೋ ಗೊತ್ತಿಲ್ಲ, ಗುರುಗಳನ್ನ ನೆನಿತೀನಿ. ನಾನು ಒಂದು ಮಾತಂದೆ, ರಾಜಕಾರಣ ನಾನಿಲ್ಲಿ ಶ್ರೀ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ರಾಜಕಾರಣ ಮಾಡಲಿಕ್ಕೆ ನಾನು ಬರೋದಿಲ್ಲ, ಯಾರು ರಾಜಕಾರಣ ಮಾಡ್ಲಿಕ್ಕೆ ಬರಲೂಬಾರ್ದು. ರಾಜಕಾರಣ ಅಂತ ಅನ್ನುವಂಥದ್ದನ್ನ ನಾವು ಎಲ್ಲಿ ಚಪ್ಪಲಿ ಬಿಡ್ತೀವಿ ಅಲ್ಲಿ ಬಿಟ್ಟು ನಾನು ಇಲ್ಲಿ ಬಂದೊಬ್ಬ ಭಕ್ತನಾಗಿ ಬರ್ತೀನಿ ಅಂತ ಹೇಳಿದ್ದೆ ಲಾಸ್ಟ್ ಇಯರ್. ಈ ವರ್ಷನೂ ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಭಕ್ತನಾಗಿ ಇರ್ತೀನಿ. ನಾನು ನಿನ್ನೆ ಎಷ್ಟೇ ಎತ್ತರಕ್ಕೆ ಹೋದರೂ ಸಹ ನಿಮ್ಗೆಲ್ಲರೂ ಸಹ ಭಕ್ತನಾಗಿ, ಬಾಗಲಕೋಟೆ ಜಿಲ್ಲೆಯ ಮನೆ ಮಗನಾಗಿ, ಸಿದ್ದನಕೊಳ್ಳ ಶ್ರೀಗಳ ಧರ್ಮಾಧಿಕಾರಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪರಮ ಶಿಷ್ಯನಾಗಿ, ಮತ್ತೆ ನನ್ನ ಈ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ರಿಯಾಜ್, ವೀರೇಶ್, ಮತ್ತೆ ಇಲ್ಲಿ ಯಲ್ಲಪ್ಪನವರು, ಮತ್ತೆ ನಮ್ಮ ಎಲ್ಲ ಭಾಗದಿಂದ ನಮ್ಮ ಡೆಪ್ಯೂಟಿ ಕ್ಯಾಂಡಿಡೇಟ್ ಬಂದಿದ್ದಾರೆ, ಶಾಸಕರು ಎಲ್ಲರೂ ಬರ್ತಾ ಇದ್ದಾರೆ, ನಮ್ಮ ನಾಯಕರು ಎಲ್ಲರೂ ಬರ್ತಾ ಇದ್ದಾರೆ. ಅವ್ರಿಗೆ ನಾನು ಆಭಾರಿಯಾಗಿದ್ದೀನಿ. ನನ್ನ ಮೇಲೆ ಇಟ್ಟಿರುವಂಥ ಉತ್ತರ ಕರ್ನಾಟಕದ ಜನತೆ ವಿಶೇಷವಾಗಿ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ, ಮತ್ತೆ ಉತ್ತರ ಕರ್ನಾಟಕ ಏನು ನಮ್ಮನ್ನು ಇಷ್ಟು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಸ್ವಾಗತ ಮಾಡಿಕೊಳ್ಳುತ್ತೆ, ಅದನ್ನು ನಾನು ಮುಂದಿನ ದಿನಗಳಲ್ಲಿ ಉಳಿಸ್ಕೊಂಡು ನಾನು ಕೈಲಾದಂಥ ಸೇವೆಯನ್ನು ಉತ್ತರ ಕರ್ನಾಟಕಕ್ಕೆ ಮಾಡ್ತೀನಿ ಅಂತ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್.
<laughs>